Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ಮ್ಯಾಗಿ ಬೇಲ್ಪುರಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಮ್ಯಾಗಿ ಬೇಲ್ಪುರಿ ಮಾಡೋದಕ್ಕೆ ಏನೇನು ಬೇಕಂತ ಸಾಮಗ್ರಿಗಳು ನೋಡೋಣ ಬನ್ನಿ. ಮೊದಲನೇದಾಗಿ ಮ್ಯಾಗಿ, ಈರುಳ್ಳಿ, ಟೊಮೊಟೊ, ಕ್ಯಾರೆಟ್, ಸೌತೆಕಾಯಿ, ಮ್ಯಾಗಿ ಮಸಾಲ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಒಣ ದ್ರಾಕ್ಷಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಸಾಸು, ಮಿಕ್ಸ್ಚರ್. ಓಕೆ, ಇವಾಗ ಬೇಲ್ಪುರಿ ಹೇಗೆ ಮಾಡೋಣ ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಒಂದು ಕಡಾಯಿಗೆ 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಕಾದ ನಂತರ ಗೋಡಂಬಿ ಹಾಕಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನೋಡಿ ಕೆಂಪಗಾಗ್ತಿದೆ. ಈ ಕೆಂಪಗಾದ ನಂತರ ಒಂದು ಪ್ಲೇಟಿಗೆ ತೆಕ್ಕೊಳ್ಳಿ. ನಂತರ ಅದೇ ತುಪ್ಪದಲ್ಲಿ ದ್ರಾಕ್ಷಿ ಹಾಕಿ ದ್ರಾಕ್ಷಿನೂ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ. ಓಕೆ, ಕೆಂಪಗಾದು ಇದನ್ನು ಸಹಿತ ತೆಕ್ಕೊಂಡು ಇವಾಗ ಅದೇ ತುಪ್ಪಕ್ಕೆ ಮ್ಯಾಗಿನ ಹಾಕಿ, ಮ್ಯಾಗಿನ ಚೆನ್ನಾಗಿ ಕೆಂಪು ಆಗೋವರೆಗೂ ಹುರ್ಕೊತಾನೇ ಇರಿ. ಕೈ ಬಿಡದೆ ಹುರ್ಕೊತಾ ಇರಿ, ಇಲ್ಲಾಂದರೆ ಮ್ಯಾಗಿ ಹೊತ್ತೋಗುತ್ತೆ. ನೋಡಿ, ಈ ರೀತಿ ಹುರ್ಕೊತಾ ಹೋಗಿ. ಈ ಇಷ್ಟಾದರೆ ಸಾಕು. ಓಕೆ, ಇವಾಗ ಆಫ್ ಮಾಡಿ ಸ್ಟೋವ್ನ. ಇವಾಗ ಒಂದು ಬೌಲ್ ತೊಗೊಳ್ಳಿ. ಆ ಬೌಲಿಗೆ ಹುರಿದಿರುವಂಥ ಮ್ಯಾಗಿ ಮತ್ತು ಹುರಿದಿರುವಂಥ ಗೋಡಂಬಿ, ಕಿಸ್ಮಿಸು, ಕ್ಯಾರೆಟು, ಈರುಳ್ಳಿ, ಕುಕುಂಬರ್, ಟೊಮೊಟೊ, ಸ್ವಲ್ಪ ಮ್ಯಾಗಿ ಮಸಾಲ, ಸ್ವಲ್ಪ ಟೊಮೊಟೊ ಕೆಚಪ್ಪು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಿತ್ತು. ತುಂಬ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಮಿಕ್ಸರ್ ಹಾಕಿ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೀ ಟೈಮಲ್ಲಿ ಮಕ್ಕಳು ಬಂದು ಏನಾದರೂ ಕೇಳಿದರೆ, ಅಮ್ಮ ತಿನ್ನೋಕ್ಕೆ ಏನಾದರೂ ಕೊಡು ಅಂತ ಹೇಳಿದರೆ ಈ ಥರ ಮಾಡಿಕೊಡಿ, ಚೆನ್ನಾಗಿರುತ್ತೆ.